ಹಾಯ್ ಫ್ರೆಂಡ್ಸ್, ನಮಸ್ತೆ. ವರ್ಲ್ಡ್ ಆಫ್ mystery ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಬ್ರಹ್ಮಾಂಡ ದರ್ಶನ ಮಾಡೋಣ. ಅಂದ್ರೆ ಸಾಕ್ಷಾತ್ ಶ್ರೀ ಮಹಾವಿಷ್ಣು ಕಾವೇರಿ ನದಿಗೆ ವರವಾಗಿ ಕೊಟ್ಟು ಸೃಷ್ಟಿಯಾಗಿರುವ ಆದಿರಂಗ, ಮಧ್ಯರಂಗ ಹಾಗೂ ಅಂತ್ಯರಂಗ ಎಂದೇ ಪ್ರಸಿದ್ಧಿಯಾಗಿರುವ ತ್ರಿರಂಗ ದೇವಸ್ಥಾನ ದರ್ಶನ. ಆದಿರಂಗ ವಿಷ್ಣುವಿನ ತಲೆಭಾಗ ಸೂಚಿಸುತ್ತೆ, ಮಧ್ಯರಂಗ ನಾಭಿಯನ್ನು ಸೂಚಿಸುತ್ತೆ ಹಾಗೂ ಕೊನೆಯದಾಗಿ ಅಂತ್ಯರಂಗ ವಿಷ್ಣುವಿನ ಪಾದವನ್ನು ಸೂಚಿಸುತ್ತೆ. ಯಾರು ಈ ಮೂರು ದೇವಸ್ಥಾನವನ್ನ ಒಂದೇ ದಿನದಲ್ಲಿ, ಅಂದ್ರೆ ಬೆಳಿಗ್ಗೆ ಸೂರ್ಯೋದಯ ಆದ್ಮೇಲೆ ಮತ್ತೆ ಸಾಯಂಕಾಲ ಸೂರ್ಯಾಸ್ತದ ಒಳಗೆ ದರ್ಶನ ಮಾಡ್ತಾರೋ ಅವರಿಗೆ ಈ ಜೀವನದಲ್ಲಿ ಮುಕ್ತಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ವಿಡಿಯೋದಲ್ಲಿ ನಾವು ತ್ರಿರಂಗ ದರ್ಶನ ದೇವಸ್ಥಾನದ ವಿಶೇಷತೆ, ಈ ದೇವಸ್ಥಾನದ ಉದ್ಭವದ ಹಿಂದಿನ ಕತೆ, ಇದರ ರಹಸ್ಯ ತಿಳಿದುಕೊಳ್ಳೋಣ. ವಿಡಿಯೋ ಕೊನೆವರೆಗೂ. ಫ್ರೆಂಡ್ಸ್, ತ್ರಿರಂಗ ದರ್ಶನ ದೇವಸ್ಥಾನ Kaveri nadi ಯ ದಡದಲ್ಲಿದೆ. ಹಿಂದೆ ಕಾವೇರಿ ತಾಯಿಗೆ ಒಂದು ಚಿಂತೆ ಕಾಡ್ತಿತ್ತು. ಗಂಗೆ ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನ ಪಾದದಿಂದ ಜನಿಸಿದವಳು. ಗಂಗೆ ಪವಿತ್ರವಾದವಳು. ನಾನು ಗಂಗೆಗಿಂತ ಪವಿತ್ರ ಆಗ್ಬೇಕು ಅಂತ ಹೇಳಿ ಶ್ರೀ ಮಹಾವಿಷ್ಣುವಿನ ತಪಸ್ಸು ಮಾಡ್ತಾನೆ. ಕಾವೇರಿ ತಾಯಿಯ ತಪಸ್ಸಿಗೆ ಮೆಚ್ಚಿ ವಿಷ್ಣು ಒಂದು ವರ ಕೊಡ್ತಾನೆ. ಏನಪ್ಪಾ ಅಂದ್ರೆ, ನೀನು ಹರಿಯುವ ಜಾಗದಲ್ಲಿ ಮೂರು ದ್ವೀಪ ಸೃಷ್ಟಿಸು, ನಾನು ಆ ದ್ವೀಪದಲ್ಲಿ ಸ್ವಯಂ ಉದ್ಭವ ಆಗ್ತೀನಿ. ಯಾರು ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಒಂದೇ ದಿನದಲ್ಲಿ ಈ ಮೂರು ದೇವಸ್ಥಾನವನ್ನ, ಅಂದ್ರೆ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ದೇವಸ್ಥಾನದಲ್ಲಿ ನನ್ನ ದರ್ಶನ ಮಾಡ್ತಾರೋ ಅವ್ರಿಗೆ ವೈಕುಂಠ ಪ್ರಾಪ್ತಿ ಆಗುತ್ತೆ, ಅಂದ್ರೆ ಮೋಕ್ಷ ಸಿಗುತ್ತೆ ಅಂತ ಒಂದು ವರ ಕೊಡ್ತಾರೆ. ಇವರ ವರದಿಂದ ಉದ್ಭವವಾದ ದೇವಸ್ಥಾನವೇ ಈ ತ್ರಿರಂಗ ದರ್ಶನ ದೇವಸ್ಥಾನ. ಮೋಕ್ಷಕ್ಕಾಗಿ ತ್ರಿರಂಗ ದರ್ಶನ ಮಾಡ್ಬೇಕಾದ್ರೆ ಮೊದಲು ಸಿಗೋ ದೇವಸ್ಥಾನ ಆದಿರಂಗ ದೇವಸ್ಥಾನ. ಈ ಆದಿರಂಗ ದೇವಸ್ಥಾನ ಇರೋದು ನಮ್ಮ ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ. Kaveri nadi ಹರಿಯೋ ಜಾಗದಲ್ಲಿ ಮೊದಲು ಸಿಗುವಂತ ರಂಗನಾಥ ಸ್ವಾಮಿ ದೇವಸ್ಥಾನ ಈ ಆದಿರಂಗ ದೇವಸ್ಥಾನ. ಇದನ್ನು ವಿಷ್ಣುವಿನ ತಲೆಭಾಗ ಅಥವಾ ಸೃಷ್ಟಿಯ ಸಂಕೇತ ಅಂತ ಭಾವಿಸ್ತಾರೆ. ಇಲ್ಲಿ ಶ್ರೀ ಮಹಾವಿಷ್ಣು ಮುಖದಲ್ಲಿ ಮಂದಹಾಸದಿಂದ ಅನಂತಶಯನ ರೂಪದಲ್ಲಿ ಕಾಣಿಸ್ಕೊಳ್ಳೋದು ತುಂಬಾ ವಿಶೇಷ. ಈ ದೇವಸ್ಥಾನವನ್ನ ಕ್ರಿಸ್ತಶಕ 9ನೇ ಶತಮಾನದಲ್ಲಿ ಪಶ್ಚಿಮ ಗಂಗಾ ವಂಶದ ರಾಜ ತಿಮ್ಮರಾಜ ಕಲ್ಲಿನಿಂದ ತುಂಬಾ ಸುಂದರವಾಗಿ ನಿರ್ಮಿಸ್ತಾರೆ. ಅವರ ಆದ ಮೇಲೆ ಹೊಯ್ಸಳರು ಮಂಟಪ ಕಟ್ಟಿಸ್ತಾರೆ. ವಿಜಯನಗರದ ಅರಸರು ಗೋಪುರ ಕಟ್ಟಿಸ್ತಾರೆ. ಮೈಸೂರು ಒಡೆಯರು ಈ ಪೂಜಾ ವಿಧಾನವನ್ನು ಇನ್ನಷ್ಟು ಬಲಪಡಿಸ್ತಾರೆ ಅನ್ನೋ ಒಂದು ಇತಿಹಾಸ ಇದೆ.
ಯಾರೆಲ್ಲ ಈ ಮೂರು ದೇವಸ್ಥಾನವನ್ನ ಒಂದೇ ದಿನದಲ್ಲೇ ದರ್ಶನ ಮಾಡಿ ಮೋಕ್ಷ ಪಡಿಬೇಕು ಅಂತ ಅಂದ್ಕೊಂತಾರೋ ಅವರು ಈ ದೇವಸ್ಥಾನಕ್ಕೆ ಹಿಂದಿನ ದಿನನೇ ಬಂದು ರಾತ್ರಿ ನೆಲೆಸ್ತಾರೆ. ಬೆಳಿಗ್ಗೆ ಎದ್ದು ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ 6ರಿಂದ 6:30 ಮಧ್ಯದಲ್ಲಿ ನಡೆಯುವ ಪೂಜೆಯಲ್ಲಿ ದೇವರ ದರ್ಶನ ಮಾಡಿ ತದನಂತರ ಆದಿರಂಗದಿಂದ ಮಧ್ಯರಂಗ ದೇವಸ್ಥಾನಕ್ಕೆ ಹೋಗ್ತಾರೆ. ಮಧ್ಯರಂಗ ದೇವಸ್ಥಾನ ಮೋಕ್ಷಕ್ಕಾಗಿ ದರ್ಶನ ಮಾಡುವ ತ್ರಿರಂಗ ದರ್ಶನ ದೇವಸ್ಥಾನದಲ್ಲಿ ಸಿಗುವ ಎರಡನೇ ದೇವಸ್ಥಾನ. ಈ ದೇವಸ್ಥಾನವೂ ಸಹ ನಮ್ಮ ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದ ಬಳಿ ಇದೆ. ಈ ಶಿವನ ಸಮುದ್ರ ಅಂತ ಹೆಸರು ಬರೋದಕ್ಕೆ ಕಾರಣ, ಕೃತಯುಗದಲ್ಲಿ Kaveri nadi ಹರಿಬೇಕಾದ್ರೆ ಒಬ್ಬ ರಾಕ್ಷಸ ಈ ಕಾವೇರಿ ನದಿಗೆ ಒಂದು ಬಂಡೆ ರೂಪದಲ್ಲಿ ಅಡ್ಡವಾಗಿ ನಿಂತ್ಕೊಂತಾರೆ. ಆಗ ಶಿವ ಈ ಬಂಡೆನ ಛಿದ್ರ ಮಾಡಿ ಎರಡು ಭಾಗವಾಗಿ Kaveri nadi ಹರಿಯುತ್ತೆ. ಒಂದು ಗಗನಚುಕ್ಕಿ, ಮತ್ತೊಂದು ಭರಚುಕ್ಕಿ. ಈ ಗಗನಚುಕ್ಕಿ ಹಾಗೂ ಭರಚುಕ್ಕಿ ಮಧ್ಯದಲ್ಲಿ ಒಂದು ದ್ವೀಪ ಸೃಷ್ಟಿಯಾಗುತ್ತೆ. ಈ ದ್ವೀಪದಲ್ಲಿ ಸಾಕ್ಷಾತ್ ಶ್ರೀ ರಂಗನಾಥ ಸ್ವಾಮಿ ಆದಿಶೇಷನ ಮೇಲೆ ಮಲಗಿರೋ ರೂಪದಲ್ಲಿ ಕಾಣಿಸ್ತಾರೆ. ಇಲ್ಲಿ ಶ್ರೀ ಮಹಾವಿಷ್ಣುನ ನಾಭಿಗೆ ಹೋಲಿಸ್ತಾರೆ ಅಥವಾ ಯೌವನದ ಸಂಕೇತ ಅಂತ ಹೇಳ್ತಾರೆ. ಈ ದೇವಸ್ಥಾನ ಆದಿರಂಗ ದೇವಸ್ಥಾನದಿಂದ ಸುಮಾರು 70ರಿಂದ 80 ಕಿಲೋಮೀಟರ್ ದೂರದಲ್ಲಿ ಇದೆ. ಮಧ್ಯರಂಗ ದೇವಸ್ಥಾನವನ್ನ ಚೋಳ ವಂಶದ ರಾಜರು ನಿರ್ಮಿಸ್ತಾರೆ. ತದನಂತರ ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರು ಒಡೆಯರು ಹಾಗೂ ಹೈದರಾಲಿಯು ಸಹ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ರಾಜರೆಲ್ಲ ಈ ದೇವಸ್ಥಾನದಲ್ಲಿ ಯುದ್ಧಕ್ಕೆ ಹೋಗೋ ಮುಂಚೆ ಪೂಜೆ ಮಾಡುವ ರೂಢಿಯನ್ನು ಸಹ ಇಟ್ಕೊಂಡು, ಯಾರೆಲ್ಲ ಈ ಮೂರು ದೇವಸ್ಥಾನವನ್ನ ಒಂದೇ ದಿನದಲ್ಲಿ ದರ್ಶನ ಮಾಡ್ಬೇಕು ಅಂತ ಅಂದ್ಕೊಂತಾರೋ ಅವರು ಈ ದೇವಸ್ಥಾನದಲ್ಲಿ ಬೆಳಿಗ್ಗೆ ಸುಮಾರು 9ರಿಂದ 10 ಗಂಟೆ ಮಧ್ಯೆ ನಡೆಯುವ ಪೂಜೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಮಾಡುವುದು ತುಂಬಾ ಉತ್ತಮ. ಅದಾದ್ಮೇಲೆ ಮಧ್ಯರಂಗದಿಂದ ಅಂತ್ಯರಂಗಕ್ಕೆ ಹೋಗೋದಕ್ಕೆ ತುಂಬಾ ಸಮಯ ಬೇಕಾಗುತ್ತೆ. ಆದ್ರಿಂದ ಈ ಸಮಯ ತುಂಬಾ ಉತ್ತಮ ಅಂತ ಹೇಳ್ತಾರೆ. ತ್ರಿರಂಗ ದರ್ಶನ ದೇವಸ್ಥಾನದಲ್ಲಿ ಕೊನೆಯ ಹಾಗೂ ಅಂತಿಮ ದೇವಸ್ಥಾನ ಅಂತ್ಯರಂಗ ದೇವಸ್ಥಾನ. ಮೊದಲೆರಡು ದೇವಸ್ಥಾನ ಕರ್ನಾಟಕ ರಾಜ್ಯದಲ್ಲೇ ಬರುತ್ತೆ. ಆದರೆ ಈ ಮೂರನೇ ದೇವಸ್ಥಾನ Tamil nadu ರಾಜ್ಯದ ತಿರುಚನಾಪಲ್ಲಿ ಜಿಲ್ಲೆಯ ಶ್ರೀರಂಗಂನಲ್ಲಿ ಇದೆ. ಇಲ್ಲಿ ರಂಗನಾಥ ಸ್ವಾಮಿಯ ಅನಂತ ಶಯನದ ಭವ್ಯ ವಿಗ್ರಹ ಇದೆ. ಇನ್ನೂ ವಿಶೇಷ ಏನಪ್ಪಾ ಅಂದ್ರೆ, ರಂಗನಾಯಕಿಯಾಗಿ ಶ್ರೀ ಮಹಾಲಕ್ಷ್ಮಿ ದಕ್ಷಿಣಾಭಿಮುಖವಾಗಿ ಇರುವ ವಿಗ್ರಹ ಸಹ ಇಲ್ಲಿದೆ. ಇನ್ನು ಪೌರಾಣಿಕ ಕಥೆಯ ಪ್ರಕಾರ Ramayan ದಲ್ಲಿ ರಾಮನು ರಾವಣನ ಸಂಹಾರ ಮಾಡಿದ ನಂತರ ವಿಭೀಷಣೆಗೆ ರಂಗ ವಿಮಾನ ನೀಡ್ತಾರೆ, ಅಂದ್ರೆ ಗರ್ಭಗುಡಿಯನ್ನು ಕೊಡ್ತಾರೆ. ವಿಭೀಷಣ ಲಂಕೆಗೆ ಹೋಗ್ಬೇಕಾದ್ರೆ ಈ ರಂಗ ವಿಮಾನವನ್ನ ಶ್ರೀರಂಗಂನಲ್ಲಿ ನಿಲ್ಲಿಸಿ ಧರ್ಮವರ್ಮ ಎಂಬ ರಾಜನಿಗೆ ಕೊಟ್ಟು ದಕ್ಷಿಣಾಭಿಮುಖವಾಗಿ ಇದನ್ನ ನಿಲ್ಲಿಸಿ ಪೂಜೆ ಮಾಡಿ ಅಂತ ಹೇಳಿದ್ದಾರೆ ಅನ್ನುವ ಒಂದು ಕಥೆಯು ಸಹ ಉಲ್ಲೇಖ ಆಗಿದೆ.
ಈ ದೇವಸ್ಥಾನವೂ ಸಹ ಕ್ರಿಸ್ತಶಕ 9ನೇ ಶತಮಾನದಲ್ಲಿ ಚೋಳ ವಂಶದ ರಾಜ ಧರ್ಮವರ್ಮ ಎಂಬ ರಾಜ ನಿರ್ಮಿಸ್ತಾರೆ. ಅವರ ಆದ್ಮೇಲೆ ಪಾಂಡ್ಯರು, ಹೊಯ್ಸಳರು, ವಿಜಯನಗರದ ಅರಸರು ಈ ದೇವಸ್ಥಾನದ ವೈಭವವನ್ನು ಮತ್ತಷ್ಟು ಜಾಸ್ತಿ ಮಾಡ್ತಾರೆ. ಮಧ್ಯರಂಗ ದೇವಸ್ಥಾನದಿಂದ ಈ ಅಂತ್ಯರಂಗ ದೇವಸ್ಥಾನಕ್ಕೆ ಸುಮಾರು 290 ಕಿಲೋಮೀಟರ್ ಅಷ್ಟು ದೂರ ಇದೆ. ಯಾರೆಲ್ಲ ಈ ಮೂರು ದೇವಸ್ಥಾನ ಒಂದೇ ದಿನದಲ್ಲಿ ದರ್ಶನ ಮಾಡಿ ಮೋಕ್ಷ ಪಡಿಬೇಕು ಅಂತ ಅಂದ್ಕೊಂತಾರೋ ಅವರೆಲ್ಲ ಈ ದೇವಸ್ಥಾನಕ್ಕೆ ಸಾಯಂಕಾಲ 6ರಿಂದ 7 ಗಂಟೆ, ಅಂದ್ರೆ ಸೂರ್ಯಾಸ್ತ ಆಗೋದ್ರ ಒಳಗಡೆ ದೇವರ ದರ್ಶನ ಮಾಡಿದ್ರೆ ವೈಕುಂಠ ಪ್ರಾಪ್ತಿ ಆಗುತ್ತೆ, ಅಂದ್ರೆ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಭಕ್ತರಲ್ಲಿ ಇದೆ. ಇದಾಗಿತ್ತು ತ್ರಿರಂಗ ದರ್ಶನ ದೇವಸ್ಥಾನದ ಕಿರು ಮಾಹಿತಿ. ನಿಮ್ಮಲ್ಲಿ ಯಾರೆಲ್ಲ ಈಗಾಗಲೇ ತ್ರಿರಂಗ ದೇವಸ್ಥಾನದ ದರ್ಶನ ಮಾಡಿದ್ದೀರಾ? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Thank you.